ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಇವತ್ತು ತಂಗಡಿ ಗಿಡದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ.
ತಂಗಡಿ ಹೂವು ರಸ್ತೆ ಬದಿಗಳಲ್ಲೆಲ್ಲ ನೋಡಿರ್ತೀರ ನೀವು. ಎಲೆ ಈ ಥರ ಇರುತ್ತೆ. ತಂಗಡಿ ಹೂವು ಇದು, ತಂಗಡಿ ಗಿಡ ಇದು. ಇದು ಕಾಯಿ. ಇದು ಒಣಗಿದ ಮೇಲೆ ಇದನ್ನು ಸಹ ಉಪಯೋಗಿಸ್ತಾರೆ. ಪುಡಿ ಮಾಡಿಬಿಟ್ಟಿದ್ರೆ ಬೀಜ ತೆಗೆದು ಪುಡಿ ಮಾಡಿ ಹಾಲ್ಗೆ ಹಾಕ್ಕೊಂಡು ಕುಡಿತಾರೆ ಬಂಧುಗಳೇ. ನಿಶಕ್ತಿ, ಸುಸ್ತು, ಆಯಾಸ ಇರ್ತಕ್ಕಂಥವ್ರು ಅದನ್ನು ಬಳಸ್ತಾರೆ ಈ ಪುಡಿನ. ಅಷ್ಟೇ ಅಲ್ಲದೆ ಶುಗರು, ಬಿ ಪಿ ಇರ್ತಕ್ಕಂಥವ್ರಿಗೂ ಸಹ ಇದು ಹೂವಿನ ಕಷಾಯ ಮಾಡ್ಕೊಂಡು ಕುಡಿದ್ರೆ ಬಿ ಪಿ ಶುಗರು ಹತೋಟಿಗೆ ಬರುತ್ತೆ ಅಂತ ಹೇಳ್ತಾರೆ. ಈಗ ಇನ್ನೂ ಒಂದು ಮುಖ್ಯವಾದ ವಿಷಯ ಅಂದರೆ, ಈ ಹೂವಿನ ದಳಗಳನ್ನ ಇದು ಈ ಥರ ಹೂ ಸಮೇತ ತಗೊಂಡೋಗ್ಬಿಟ್ಟು ಬಾಣಲೆಯಲ್ಲಿ ಹುರಿದ್ಬಿಟ್ಟು ಇದನ್ನ ಪುಡಿ ಮಾಡಿ ಇಟ್ಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಈ ಪುಡಿನ ಹಚ್ಚಿದ್ರೆ ಮುಖದ ಮೇಲಿರ್ತಕ್ಕಂಥದ್ದಾಗಲಿ ಇಲ್ಲ ಕೈ ಮೇಲಿರ್ತಕ್ಕಂಥ ಕಲೆಗಳಾಗಿ ಮಾಯ ಆಗುತ್ತೆ, ಬೇಗ ವಾಸಿ ಏನೋ ಆಗೋಗ್ಬಿಡುತ್ತೆ ಎರಡು ಮೂರು ದಿನದಲ್ಲಿ ಬಂಧುಗಳೇ. ಮತ್ತು ನೋಡಿ, ಈ ಥರ ಮೊಗ್ಗು ತಗೊಂಡೋಗ್ಬಿಟ್ಟು ಈ ಮೊಗ್ಗಲ್ಲಿರ್ತಕ್ಕಂಥ ಈ ಅಕ್ಕಿನ ಈ ನೋಡಿ ಈ ಥರದ ಈ ಈ ಅಕ್ಕಿ ಈ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ ಅಕ್ಕಿ, ಇದನ್ನ ತಾಯಿ ಎದೆ ಹಾಲಲ್ಲಿ ತೇಯ್ದುಬಿಟ್ಟು ಚಿಕ್ಕ ಮಕ್ಕಳಿಗೆ ಬೇದಿ ಆದಾಗ ಕೊಡ್ತಾಯಿದ್ರು ಬಂಧುಗಳೇ. ಆವಾಗ ನಮ್ಮ ಅಜ್ಜಿ ನಮ್ಮಮ್ಮಂದ್ರ ಕಾಲದಲ್ಲೆಲ್ಲನೂ ಬೇದಿ ತಕ್ಷಣಕ್ಕೆ ನಿಲ್ತಾಯಿತ್ತು ಚಿಕ್ಕ ಮಕ್ಕಳಿಗೆ. ಅಷ್ಟೇ ಅಲ್ಲದೆ ಈ ಈ ಥರ ಹೂವು ಎಲ್ಲ ಬಿಡಿಸ್ಕೊಂಡು ಹೋಗ್ಬಿಟ್ಟು ಇದನ್ನ ಬಾಣಲೆಯಲ್ಲಿ ಹಾಕ್ಬಿಟ್ಟು ಹುರಿದ್ಬಿಟ್ಟು ಕಪ್ಪು ಪುಡಿ ಮಾಡ್ಕೋಬೇಕು. ನೋಡಿ ಈ ಥರ, ನೋಡಿ ಈ ಥರ ಮಿಕ್ಸಿ ಮಾಡಿಕೊಂಡ್ರೆ ಈ ಥರ ಪುಡಿ ಸಿಗುತ್ತೆ ನಿಮಗೆ. ನೋಡಿ ಈ ಪುಡಿ ಇದು ಏನಕ್ಕೆ ಉಪಯುಕ್ತ ಅಂದರೆ, ನೋಡಿ ಬಂಧುಗಳೇ, ತರಕಾರಿ ಹಚ್ಬೇಕಾದ್ರೆ ಈ ಥರ ಬೆರಳು ಕಟ್ ಮಾಡಿಕೊಂಡೆ ಕುಯ್ಕೊಬಿಟ್ಟಿದ್ದೀನಿ. ಇದಕ್ಕೀಗ ಏನು ಮಾಡಿದ್ದೀನಿ ಅಂದರೆ, ರಕ್ತ ನಿಲ್ಲೋದಕ್ಕೆ ಬೇಗ ತಕ್ಷಣಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಿದ್ದೀನಿ. ಕೊಬ್ಬರಿ ಎಣ್ಣೆ ಹಚ್ಚಿದ ಮೇಲೆ ಇದ್ರ ಮೇಲೆ ಈ ಪುಡಿನ ಈ ಥರ ಹಚ್ಕೊಳ್ತಾ ಇದ್ದೀನಿ ಬಂಧುಗಳೇ. ಈ ಥರ ಮೂರು ದಿವಸ ಅಥವಾ ನಾಲ್ಕು ದಿವಸ ಹಚ್ಚಿದ್ರೆ ವಾಸಿಯಾಗೋಗ್ಬಿಡುತ್ತೆ ಇದು ಗಾಯ. ಮುಂಚೆ ಮಾಡಿಟ್ಕೊಂಡಿದ್ದೆ ಇದ್ರ ಪುಡಿ, ಅದನ್ನ ಇವಾಗ ನಿಮ್ಗೆ ತೋರಿಸೋಣ ಹಂಗೆ ವಿಡಿಯೋ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ತೊಗೊಬಂದಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಉಪಯುಕ್ತ ಅನಿಸಿದ್ರೆ ನಾನು ಹಾಕ್ತಕ್ಕಂಥ ಎಲ್ಲ ವೀಡಿಯೋಗಳನ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ ಬಂಧುಗಳೇ. ನಾನು ಹೇಳ್ತಕ್ಕಂಥ ಎಲ್ಲ ಟಿಪ್ಸ್ನು ಫಾಲೋ ಮಾಡಿ ನೀವು ಈ ಥರ ಮನೆ ಮದ್ದುಗಳನ್ನ ಉಪಯೋಗಿಸ್ಕೊಳ್ಳಿ.
ಇನ್ನೊಂದು ವಿಷಯ ನಿಮಗೆ ಗಮನದಲ್ಲಿರಲಿ ಬಂಧುಗಳೇ, ಪ್ರತಿ ಸಲನೂ ಹೇಳ್ತಾ ಇರ್ತೀನಿ ನಾನು ಆವಾಗವಾಗ ವೀಡಿಯೋಗಳಲ್ಲಿ. ನಾನು ಯಾವುದೇ ವೀಡಿಯೋಗಳು ಹಾಕಲಿ, ನಾನು ಉಪಯೋಗಿಸ್ಬಿಟ್ಟು ನಮಗೆ ಉಪಯುಕ್ತ ಅನಿಸಿದ್ರೆ, ನಮ್ಗೆ ಮೇಲಾಗಿದ್ದರೆ ಮಾತ್ರನೇ ನಿಮಗೆ ಈ ಥರ ವಿಡಿಯೋಗಳನ್ನ ಹಾಕಿ ಸಜೆಸ್ಟ್ ಮಾಡ್ತೀನಿ. ನೀವು ಈ ಥರ ಉಪಯೋಗಿಸಿ ಬಳಸಿ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಔಷಧಿ ಗಿಡಮೂಲಿಕೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಬಂಧುಗಳೇ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.